Hi guys, welcome back to my YouTube channel. ನಾನು ನಿಮ್ಮ ಅಶ್ವಿನಿ ಮಾತಾಡ್ತಿರೋದು. ಸೊ ಏರ್ಪೋರ್ಟ್ನ ನೋಡ್ತಾ ಇದ್ದೀರಲ್ಲ, ನಾನು ಎಲ್ಲಿಗೆ ಹೊರಟಿದ್ದೀನಿ ಅಂತ ನಿಮಗೆ ಫರ್ದರ್ ವೀಡಿಯೋಲಿ ಹೇಳ್ತೀನಿ. ಸೊ ನಾವು ನನ್ನ ನ್ಯೂ ನ್ಯೂ ಇಯರ್ನ ಅಲ್ಲೇ ಸೆಲೆಬ್ರೇಟ್ ಮಾಡ್ಕೊತಾ ಇದ್ದೀವಿ. ಇವಾಗ ನಾನು ಡಿಜಿ ಯಾತ್ರ ಮಾಡ್ತಾಯಿದ್ದೀನಿ. ಸೊ ಇದರಿಂದ ಟೆನ್ ಮಿನಿಟ್ಸಲ್ಲಿ ಚೆಕ್ ಇನ್ ಆಗೋಗ್ಬಿಡುತ್ತೆ. ಸೊ ನಮಗೆ ಗೈಡ್ ಮಾಡೋಕ್ಕೆ ಅಲ್ಲಿ ಏರ್ಪೋರ್ಟ್ನಲ್ಲಿ ಪೊಲೀಸ್ ಇರ್ತಾರೆ. ಸೊ ಅವ್ರು ನಿಮಗೆ ಹೆಲ್ಪ್ ಮಾಡ್ತಾರೆ ಹೇಗೆ ಆ ಸ್ಟೆಪ್ಸ್ನ ಫಾಲೋ ಮಾಡೋದು ಅಂತ ಡಿಜಿ ಯಾತ್ರಾಗೆ ಲಾಗಿನ್ ಆಗೋಕ್ಕೆ. ಸೊ ಇದು ಬಂದುಬಿಟ್ಟು ನಿಮಗೆ ವೆರಿ ಕ್ವಿಕೆಸ್ಟು ಚೆಕ್ ಇನ್ ಆಗೋಕ್ಕೆಲ್ಲ. ತುಂಬ ಏನು ಪ್ರೊಸೀಜರ್ಸ್ ಇರಲ್ಲ ಫರ್ದರು, ಆ್ಯಸ್ ಇನ್ ಇಲ್ಲಿ ಒಳಗಡೆ ಹೋಗ್ಬೋದು ನೀವು. ಆಮೇಲೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಒಂದು ನನ್ನ ಫೇಸ್ನ ಸ್ಕ್ಯಾನ್ ಮಾಡ್ತಿದ್ದೆ. ಸೊ ಅದಾದ ನಂತರ ನಾನು ಒಳಗಡೆ ಹೋಗ್ತೀನಿ. ಬ್ಯಾಗೇಜ್ ಕೌಂಟ್ರ್ ಹತ್ರ ಲಗೇಜ್ನ ಸಬ್ಮಿಟ್ ಮಾಡ್ತೀವಿ. ನೆಕ್ಸ್ಟು ಬ್ಯಾಗೇಜ್ನೆಲ್ಲ ಇಟ್ಟಾದಮೇಲೆ ನಮ್ಮದು ಇನ್ನೊಂದು ಚೆಕ್ ಇನ್ ಇರುತ್ತೆ, ಅದು ಮೇಲೆ ಫ್ಲೋರಿಗೆ ಕಳಿಸ್ತಾರೆ. ಸೊ ಆ ಚೆಕ್ ಇನ್ನಲ್ಲಿ ಏನೇನಂದರೆ ನಮ್ಮ ಹ್ಯಾಂಡ್ ಬ್ಯಾಗು, ನಮ್ಮ ಮೊಬೈಲು, ವಾಚು, ಪರ್ಸ್ ಅದೆಲ್ಲ ಚೆಕ್ ಇನ್ ಮಾಡ್ತಾರೆ. ಸೊ ನಾವು ಏರ್ಪೋರ್ಟ್ನಲ್ಲಿ ಏರ್ಪೋರ್ಟ್ ಲಾಂಚ್ನ ಬಳಸ್ಕೊತಾ ಇದ್ದೀವಿ. ಏರ್ಪೋರ್ಟ್ ಲಾಂಚ್ಗೆ ಕ್ರೆಡಿಟ್ ಕಾರ್ಡ್ಸು ಮತ್ತು ಕೆಲವೊಂದು ಡೆಬಿಟ್ ಕಾರ್ಡ್ಸ್ ಮಾತ್ರ ಅಪ್ಲಿಕಬಲ್ ಇರುತ್ತೆ. ಸೊ ಕ್ರೈಟೀರಿಯಾ ಬೇಸಿಸ್ ಮೇಲೆ ಅವ್ರು ನಿಮಗೆ ಸ್ವೈಪ್ ಮಾಡಿಕೊಂಡು ಟೂ ರುಪೀಸ್ ಚಾರ್ಜ್ ಮಾಡಿ ನಿಮಗೆ ಏರ್ಪೋರ್ಟ್ ಲಾಂಚ್ನ ಬಳ್ಸೋಕೆ ಬಿಡ್ತಾರೆ. ಸೊ ಏರ್ಪೋರ್ಟ್ ಲಾಂಚಲ್ಲಿ ಏನು ಬೆನಿಫಿಟ್ಸ್ ಅಂದರೆ ನಿಮಗೆ ಬಫೆ ಸಿಸ್ಟಮಲ್ಲಿ ಫುಡ್ ಪ್ರೊವೈಡ್ ಮಾಡ್ತಾರೆ. ಆ್ಯಂಡ್ ಸ್ವಲ್ಪ ಹೊತ್ತಲ್ಲಿ ಕುತ್ಕೊಂಡು ರಿಲ್ಯಾಕ್ಸ್ ಮಾಡ್ಬೋದು. ಕೆಳಗಡೆ ಯಾರ್ಯಾರಿಗೆ ಕೂರಕ್ಕೆ ಇಷ್ಟ ಇರಲ್ವೋ, ಸೊ ಫುಡ್ ಆದಮೇಲೆ ಅಲ್ಲೇ ಕುತ್ಕೊಬೋದು. ಸೊ ಅದಾದಮೇಲೆ ಏರ್ಪೋರ್ಟ್ ಲಾಂಚ್ ಎಲ್ಲ ಆದಮೇಲೆ ನಮಗೆ ನಮ್ಮ ಫ್ಲೈಟ್ ಟೈಮ್ ಬಂತು.
एक सुरक्षा सूचना कार्ड और संचार।
ಸೊ ನಾವು ಏರ್ ಇದು ಫ್ಲೈಟಿಗೆ ಹತ್ಕೊಂಡ್ವಿ, ಹತ್ಕೊಂಡು ಕುತ್ಕೊಂಡ್ವಿ. Then ನಾವು ಡೆಸ್ಟಿನೇಷನ್ಗೆ ಡೆಸ್ಟಿನೇಷನ್ಗೆ ರೀಚ್ ಆದ್ವಿ. ಸೊ ಡೆಸ್ಟಿನೇಷನ್ನ.
Hello guys, welcome back to my YouTube channel. ತುಂಬ ದಿನ ಆಯಿತು, ಯಾಕೆ ವಿಡಿಯೋಸ್ ಮಾಡಿಲ್ಲ ಅಂತ ನಿಮಗೆಲ್ಲ ಅನಿಸಿರ್ಬೋದು. ಆ್ಯಕ್ಚುಲಿ ಒಂದು ಸಸ್ಪೆನ್ಸ್ ಇಟ್ಟಿದ್ದೆ, ಸೊ ಲೈಕ್ ಲಾಂಗ್ ಗ್ಯಾಪ್ ತೊಗೊಳೋಣ ವಿಡಿಯೋ ಮಾಡೋದ್ರಲ್ಲಿ ಅಂತ. ಒಂದು ಬಂದ್ಬಿಟ್ಟು like four five months back ಒಬ್ರು ನನ್ನ ವ್ಯೂವರ್ಸ್ ಕಮೆಂಟ್ ಹಾಕಿದ್ರು Goa ವ್ಲಾಗ್ ಮಾಡಿ ಅಂತ. ಸೊ ಆ ಪ್ರಿಪ್ರೇಷನ್ಸಲ್ಲಿ ಪ್ಲ್ಯಾನ್ ಮಾಡಿಕೊಂಡು ನ್ಯೂ ಇಯರ್ಗೆ ಅಲ್ಲಿ ಹೋಗಿ ಮಾಡೋಣ Goa ವ್ಲಾಗ್ ಆ್ಯಂಡ್ ನ್ಯೂ ಇಯರ್ನ ಅಲ್ಲೇ ಸೆಲೆಬ್ರೇಟ್ ಮಾಡೋಣ ಅನ್ನೋ ಒಂದು ಪ್ಲ್ಯಾನು. ಇನ್ನೊಂದು ರೀಸನ್ ಏನಕ್ಕೆ ಇಷ್ಟು ದಿನ ವೀಡಿಯೋ ಮಾಡಿಲ್ಲ ಅಂದರೆ ಸ್ವಲ್ಪ ವರ್ಕ್ ವರ್ಕ್ ಬ್ಯುಸಿಯಲ್ಲೆಲ್ಲ ತುಂಬ ಇನ್ವಾಲ್ವ್ ಆಗಿಬಿಟ್ಟಿದ್ದೆ, ಟೈಮ್ ಇರಲಿಲ್ಲ, ಅದಕ್ಕೋಸ್ಕರನೇ ಮಾಡೋಕ್ಕಾಗಿರಲಿಲ್ಲ. So please don't mind. ಇವ್ ಇವಾಗ ಫುಲ್ ರೆಗ್ಯುಲರ್ ವೀಡಿಯೋಸ್ ಮಾಡ್ತೀನಿ ಇನ್ಮೇಲೆ. ಇದೇ ಥರ ನನ್ನ ಸಪೋರ್ಟ್ ಮಾಡ್ತಾರೆ. ಮತ್ತು ಕಂಪ್ಲೀಟ್ಲಿ ನಾವು Goa ಲಿ ಬಂದು ಎಷ್ಟು ದಿನಕ್ಕೆ ಸ್ಟೇ ಆಗ್ತಾ ಇದ್ದೀವಿ ಅಂದರೆ ಲೈಕ್ ಎಸ್ಟರ್ಡೇ ಈವ್ನಿಂಗ್ ನಾವು ಫ್ಲೈಟ್ ಹತ್ತಿದ್ದು, ಮನೆ ಬಿಟ್ಟಿದ್ದು ಸಿಕ್ಸ್ ಓ ಕ್ಲಾಕಿಗೆ, ನೈನ್ ಫಿಫ್ಟಿಗೆ ಫ್ಲೈಟ್ ಇದ್ದಿದ್ದು. Goa ಗೆ ಬಂದು ನಾವು ಲ್ಯಾಂಡ್ ಆಗಿದ್ದು like eleven thirty five eleven thirty ಫೈವ್ಗೆ Goa ಗೆ ಲ್ಯಾಂಡ್ ಆಗಿ ಆಲ್ಮೋಸ್ಟ್ ನಾವೊಂದು ಟೂ ತ್ರೀ ಅವರ್ಸ್ ಬೇಕಾಗಿತ್ತು ಎಲ್ಲ ಸೆಟಲ್ ಅಪ್ ಮಾಡ್ಕೊಳಕ್ಕೆ, ನಾವು ರೂಮ್ ಎಲ್ಲ ಹುಡ್ಕೋಕೆ. ಸೊ ನಾವು ಯಾವ ಕಡೆ ಸ್ಟೇ ಆಗಿದ್ದೀವಿ ಅಂತ ಇನ್ನೂ ಫರ್ದರ್ ವಿಡಿಯೋಲಿ ತೋರಿಸ್ತೀನಿ. ಆ್ಯಂಡ್ ನಾವು ಎಷ್ಟು ದಿನಕ್ಕೆ ಸ್ಟೇ ಆಗ್ತಾ ಇದ್ದೀವಿ ಅಂದರೆ like twenty seventh night count ಮಾಡ್ಕೋಬೋದು ನೀವು. ಟ್ವೆಂಟಿ ಸೆವೆಂತ್ ನೈಟಿಂದ ನಾವು ಲೈಕ್ ಒಂದನೇ ತಾರೀಕು ರಿಟರ್ನ್ ಆಗ್ತೀವಿ. ಸೊ ನಿಮಗೆ ಎವ್ರಿ ಡೇ ನಾವು ಎಲ್ಲಿ ಹೋದ್ವಿ, ಏನು ತಿಂದ್ವಿ, ಏನೇನು ಮಾಡಿದ್ವಿ ಆ್ಯಂಡ್ ವಿತ್ that ನಾನು ಏನೇನು ಕಾಸ್ಟ್ಯೂಮ್ ಹಾಕ್ಕೊಂಡೆ ಲೈಕ್ ಅದೆಲ್ಲ ನಿಮಗೆ ತೋರಿಸ್ತೀನಿ. ಇದೇ ಥರ ನನ್ನ ವೀಡಿಯೋಸ್ನ ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ.
ಸೊ ನಾವು ಎಲ್ಲಿ ಸ್ಟೇ ಆಗಿದ್ದಂದರೆ ಲೈಕ್ ಬಾಗಾ ಸೈಡಲ್ಲಿ ರೂಮ್ ತೊಗೊಂಡಿದ್ವಿ. ಸೊ ಅಲ್ಲೇ ಇದ್ದ ನಿಯರ್ ಬೈ ವೆಜ್ ರೆಸ್ಟೋರೆಂಟ್ಗೆ ಹೋಗಿದ್ವಿ. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನಾನು ಬ್ರೆಡ್ ಜಾಮ್ ಬಟರ್ ಆರ್ಡರ್ ಮಾಡಿದೆ. ಆಮೇಲೆ ಜೊತೇಲಿ ಮ್ಯಾಗಿ ಮಾಡಿದೆ. ಮ್ಯಾಗಿ ಬಂದ್ಬಿಟ್ಟು ಅಲ್ಲಿ ಒನ್ ಫಾರ್ಟಿ, ಕ್ವಾಂಟಿಟಿ ಸಫಿಷಿಯೆಂಟಾಗೇ ಇತ್ತು. ಸೊ ಬ್ರೇಕ್ಫಾಸ್ಟ್ ಮುಗ್ದು ವಾಪಸ್ ಹಾಗೆ ನಾವು ರೂಮ್ಗೆ ನಡ್ಕೊಂಡು ಹೋಗ್ತಾಯಿದ್ವಿ. ಅದು ರೂಮಿಗೆ ನಡ್ಕೊಂಡು ಹೋಗಿದ್ದೆ. ನೆಕ್ಸ್ಟ್ ಲಂಚ್ಗೆ ನನ್ನ ಫೇವ್ರೆಟ್ ಪ್ಲೇಸು ಹೋವಾ home homemade Goan fish thali ತಿನ್ನೋಕ್ಕೆ ಹೋದ್ವಿ. ನಾನಂತೂ ವೆಯ್ಟ್ ಮಾಡ್ತಿದ್ದೆ ಆ ಫಿಶ್ ಥಾಲಿನ ತಿನ್ನೋಕ್ಕೆ. ನಿಮಗೆಷ್ಟು ಮನೆಯಲ್ಲಿ ಮಾಡೋ ಅಡುಗೆ ಅಂತ ನಿಮ್ಗೆ ಎಷ್ಟು ಖುಷಿಯಿಂದ ತಿನ್ಬೋದಂದರೆ ಅಷ್ಟು ಹೊಟ್ಟೆ ತುಂಬ ತಿನ್ಬೋದು.
ಹೋಗ್ಬೇಕು ಫಾಸ್ಟಾಗಿ, ಗೊತ್ತು ತಾನೇ ತೆಗಿತಾ ಇದ್ದೀನಿ ಅಂತ.
ನನಗಂತೂ ತುಂಬ ಇಷ್ಟ ಅಲ್ಲಿಂದ ಪ್ರಾನ್ಸ್ ಫ್ರೈ ಅಂತೂ. ಸೊ ಹೋದೆ ಹೋಗಿದ್ದೆ ಫಸ್ಟ್ ಡೇ ಸಿಗಲಿಲ್ಲ ನಮಗೆ, ಯಾಕಂದರೆ ನಾವು ಲೇಟಾಗಿ ಹೋಗ್ಬಿಟ್ಟಿದ್ವಿ. ಸೊ ಅದಾದಮೇಲೆ ಊಟ ಮುಗಿದು ನಾವು ಅಲ್ಲಿದ್ದ ನಿಯರ್ ಬೈಲಿದ್ದ ಅಂಜನಾ ಬೀಚಿಗೆ ಹೋದ್ವಿ. ಸೊ ನೀವೇನು ನೋಡ್ತಾ ಇದ್ದೀರಾ ಇಲ್ಲಿ, ನಾನು ಫಸ್ಟ್ ಟೈಮ್ ಈ ಬೀಚಿಗೆ ಬಂದಿದ್ದು. ವ್ಯೂ ಅಂತೂ ನೀವು ನೋಡ್ತಾ ಇದ್ದೀರಾ. ನಾವು ಆಲ್ಮೋಸ್ಟ್ ಸನ್ಸೆಟ್ಟಿಂಗ್ ಟೈಮಿಗೆ ಹೋಗಿದ್ದು, ಸನ್ಸೆಟ್ ಆಗಿರಲಿಲ್ಲ ಇನ್ನು ಆಗೋ ಟೈಮಿಗೆ. ಸೊ ಆ ವ್ಯೂ ನೀವು ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿತ್ತಂದರೆ ನನಗೆ ತುಂಬ ಪ್ಲೆಸೆಂಟ್ ಅನಿಸ್ತು. ಹಾಗೆ ಹೋಗಿ ಕೆಲವೊಂದು ವೀಡಿಯೋಸ್ ಮಾಡ್ಕೊಂಡ್ವಿ, ರೀಲ್ಸ್ ಮಾಡ್ಕೊಂಡ್ವಿ, ಹಾಗೆ ಫೋಟೋಸ್ ಕ್ಲಿಕ್ ಮಾಡಿ ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಕೊಂಡಿದ್ವಿ, ಆ ಕಡೆ ಈ ಕಡೆ ಓಡಾಡಿಕೊಂಡು. ಸೊ ತುಂಬ ಚೆನ್ನಾಗಿತ್ತು ಬೀಚ್. ಆ್ಯಂಡ್ ಇನ್ನೊಂದು ಏನಂದರೆ ಅಷ್ಟೊಂದು ಡರ್ಟಿ ಇರಲಿಲ್ಲ ಹೇಳಬೇಕಂದ್ರೆ ನಿಜವಾಗ್ಲೂ. ನಾನು ಹೇಳೋದೇನೆಂದರೆ ಬೀಚಸ್ ಹತ್ರ ಹೋದಾಗ ಜಾಸ್ತಿ ಪ್ಲೇಸ್ನ ಇದು ಏನು ವೇಸ್ಟೇಜ್ನ ಅಲ್ಲಲ್ಲೇ ಬಿಸಾಕಬೇಡಿ. ನೀವೇನಾದರೂ ಈಸ್ಕೊಂಡ್ರೆ ಅದನ್ನೊಂದು ಸಪ್ರೇಟ್ ಕವರಲ್ಲಿ ಹಾಕ್ಕೊಂಡು ಮತ್ತೆ ಹೋಗಿ ಡಸ್ಟ್ಬಿನ್ ಇರೋ ಕಡೆಯೇ ಹೋಗಿ ಹಾಕಿ. ಹಂಗಿದ್ರೇ ಅಲ್ಲಿರೋಂಥ ಬೀಚಲ್ಲಿರೋ ಪ್ರಾಣಿಗಳಿಗೂ ಸೇಫು. ಸೊ ಆ ಬೀಚ್ ಅಂತೂ ತುಂಬ ಕ್ಲೀನಾಗಿತ್ತು. I should really appreciate that.
ನಾನೇನು ಹೇಳಿದ್ದೆ ಹೇಳು?
ಅದಾದಮೇಲೆ ಲೈಕ್ ಅಲ್ಲಿ ನಿಯರ್ ಬೈಲಿ ಒಂದು ಐಸ್ ಕ್ರೀಮ್ ಶಾಪ್ ಇತ್ತು, ಅದೇ ಬೆಲ್ ಹೊಡ್ಕೊಂಡು ಬರ್ತಾರಲ್ಲ ಆ ಥರದ್ದು.
ತೆಗಿಯಾಗೆ ಮಗ ನೀರು.
ಸೊ ಅಲ್ಲಿ ಎಲ್ಲರೂ ಐಸ್ ಕ್ರೀಮ್ ಇಸ್ಕೊಂಡು ತಿಂದ್ವಿ. ಆ್ಯಕ್ಚುಲಿ ಬೀಚ್ ಮುಗಿಸ್ಕೊಂಡು ಐಸ್ ಕ್ರೀಮ್ ತಿಗೋ ತಿನ್ನೋದೇ ಒಂಥರ ಮಜಾ. ಸೊ ತಿಂದಾದ ನಂತರ ಲೈಕ್ ನಾವು ನೆಕ್ಸ್ಟು ಹೊರಟಿದ್ದು ಬಂದುಬಿಟ್ಟು ಅಲ್ಲೇ ಫಿಶ್ ಡೆಕ್ ಅನ್ನೋ ರೆಸ್ಟೋರೆಂಟ್ಗೆ ನಮ್ಮ ನೈಟ್ನ ಅಲ್ಲಿ ಸ್ಪೆಂಡ್ ಮಾಡಿದ್ವಿ. ಸೊ ಅಲ್ಲೂ ಕೂಡ ಫುಡ್ಡು ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಫುಡ್ಡು ಆಗಲಿ ಮತ್ತು ಅದರ ಆ್ಯಂಬಿಯನ್ಸ್ ಆಗಲಿ ಎಲ್ಲ ಚೆನ್ನಾಗಿತ್ತು. ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಲೈಕ್ ಆಲ್ಮೋಸ್ಟ್ ಬೆಳಗ್ಗೆ ಬಿಟ್ಟವರು, ಲೈಕ್ ನಾವು ಪುನಃ ರೂಮ್ಗೆ ಹೋಗಿದ್ದೆ ನೈಟ್, ನೈಟ್ ಅಲ್ಲ ಸಾರಿ, ಅರ್ಲಿ ಮಾರ್ನಿಂಗ್ ಅನಿಸುತ್ತೆ. ಸೊ ನೀವು ಇಲ್ಲೇನು ಫ್ರೆಶ್ ಸೀ ಫುಡ್ನ ಸೀ ಫಿಶಸ್ನ ನೋಡ್ತಾ ಇದ್ದೀರೋ, ನೀವೇನು ಕೇಳ್ತೀರೋ ಲೈಕ್ ಅದನ್ನು ಅವ್ರು ತಂದುಕೊಟ್ಟು ನೀವು ಹೇಳೋ ಡಿಶ್ನ ಮಾಡಿಕೊಡ್ತಾರೆ. ಅದೊಂದು ಚೆನ್ನಾಗಿತ್ತು ಕಾನ್ಸೆಪ್ಟ್ ಅವ್ರ ಹತ್ರ. ಅದಾದ ನಂತರ ಅಲ್ಲಿ ಕುತ್ಕೊಂಡ್ವಿ, ಸ್ವಲ್ಪ ಒಂದು ಕ್ವಾಲಿಟೀಸ್ ಟೈಮ್ ಸ್ಪೆಂಡ್ ಮಾಡಿದ್ವಿ, ಫನ್ ಮಾಡಿದ್ವಿ, ನಕ್ಕಿದ್ವಿ, then drinks ಮಾಡಿದ್ವಿ. ಬಾಯ್ಸ್ ಹುಕ್ಕ ಹೊಡಿತಿದ್ರು, ನಾನು ಎರಡು ಎರಡ ಮೂರು ಬಾಟ್ಲು ಡ್ರಿಂಕ್ ಮಾಡಿದೆ. ಅದಾದಮೇಲೆ ಇದೇ ಥರ ಎಂಜಾಯ್ ಮಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಿದ್ರಿ. ಯಾರ್ಯಾರೆಲ್ಲ ನನ್ನ ವೀಡಿಯೋನ ನೋಡಿಲ್ವೋ ಒಂದು ವೀಡಿಯೋ ನೋಡಿ ನನ್ನ ಸಪೋರ್ಟ್ ಮಾಡಿ. ಇದು ಫಸ್ಟ್ ಡೇ, ಲೈಕ್ ಟೂ ಡೇಸ್ನ Goa ಟೂರ್ ಆಯ್ತಿದ್ದು. ಟೂ ಡೇಸ್ನ ಇಲ್ಲೇ ಮರ್ಜ್ ಮಾಡಿದ್ದೀನಿ. ಸೊ ನಿಮಗೆ ತರ್ಡ್ ಡೇ ಫೋರ್ತ್ ಡೇ ಏನು ಮಾಡಿದೆ ಅಂತ ನೆಕ್ಸ್ಟ್ ವೀಡಿಯೋಲ್ಲಿ ತೋರಿಸ್ಕೊಡ್ತೀನಿ. ಸೊ ಇದೇ ಥರ ನನ್ನ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಲೈಕ್ ಮಾಡಿ, ಶೇರ್ ಮಾಡಿ, ಇದೇ ಥರ ನನ್ನ ಸಪೋರ್ಟ್ ಮಾಡಿ. ಸೊ ಪಕ್ಕದಲ್ಲಿದ್ದಿದ್ದು ಐಸ್ ಕ್ರೀಮ್ ಶಾಪಿಗೆ ಹೋದ್ವಿ. ಅಲ್ಲಂತೂ ನನಗೆ ಅನ್ಎಕ್ಸ್ಪೆಕ್ಟೆಡ್ ಐಸ್ ಕ್ರೀಮ್ ಸಿಕ್ತು. ಅಲ್ಲಿಂದೊಂದು ಸಿಗ್ನೇಚರ್ ಐಸ್ ಕ್ರೀಮ್ ಅಂತೆ ಅದು, ಕೊಕೊನೆಟ್ ಕೊಕೊನೆಟ್ಟಲ್ಲಿ ಮಾಡಿಕೊಟ್ಟಿದ್ದು. ಅದು ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಲಿಟ್ರಲಿ ಕೊಕೊನೆಟ್ ಒಳಗಡೆ ಇರೋಂಥ ಕಾಯಿನ ಫಸ್ಟ್ ಸಪ್ರೇಟ್ ಮಾಡಿ ಗ್ರೈಂಡ್ ಮಾಡಿ ಅದರೊಳಗಡೆ ನಟ್ಸ್ ಹಾಕಿ ಮೇಲೆ ಟಾಪಿಂಗಲ್ಲಿ ಟೂ ವೆನಿಲಾ ಕ್ಯೂಬ್ಸ್ನ it scoop ಹಾಕಿ ಅದನ್ನು ಫುಲ್ ಮಿಕ್ಸ್ ಮಾಡ್ಕೊಂಡು ತಿನ್ಬೇಕಂದಿದ್ದು. ಸೀರಿಯಸ್ಲಿ ಒಂದು ತುತ್ತು ತಿಂದಿದ ತಕ್ಷಣವೇ ಓ ಮೈ ಗಾಡ್, ಅಷ್ಟು ಅಮೇಝಿಂಗ್ ಆಗಿತ್ತು. ನನಗೆ ತಿಳ್ದಂಗೆ ಬೆಂಗಳೂರಲ್ಲೆಲ್ಲೂ ಸಿಗಲ್ಲ ಅನಿಸುತ್ತೆ ಇದು. ಸೊ ಫಸ್ಟ್ ಡೇ ತಿಂದವರು ಅದನ್ನು ರೊಟೀನಾಗಿ ಇಟ್ಕೊಂಡೇ ಇಟ್ಕೊಂಡ್ಬಿಟ್ವಿ, ಲೈಕ್ ಎವ್ರಿ ಡೇ ಮಸ್ಟ್ ಅನ್ನೋ ಥರ. ಅದಾದಮೇಲೆ ಇದು ಬ್ರೌನ್.
ಬೆಸ್ಟ್ ಐಸ್ ಕ್ರೀಮ್ ನಾನು ಯಾವತ್ತ ತಿಂದಿರೋದು ಕೊಕೊನಟ್ದು. ಸಖತ್ತಾಗಿತ್ತು. ಆ್ಯಕ್ಚುಲಿ ಡ್ರಿಂಕ್ಸ್ ಮಾಡಿ ಬಂದಿದ್ದೆ ಈ ಕಡೆ, ಫುಲ್ ಇಳ್ದೋಗಿದೆ, ಅಷ್ಟು ಕ್ರೇಜಿ ಆಗಿತ್ತು ಐಸ್ ಕ್ರೀಮ್. ಲವ್ಲಿ. ಬ್ಯಾಂಗ್ಳೂರಲ್ಲಿ ಸಿಗಲ್ಲ ಅನ್ಸುತ್ತೆ ಆ ಥರ ಫ್ಲೇವರು, ಬಟ್ ನನಗಂತೂ ತುಂಬ ಇಷ್ಟ ಆಯ್ತಪ್ಪ. ಅದಾದ್ಮೇಲೆ ಇದು ತಿಂದಿದ್ದು ರಿಚ್ ಪ್ಲಮ್ ಕೇಕ್, ಟಾಪಲ್ಲಿ ವೆನಿಲಾ ಐಸ್ ಕ್ರೀಮ್, ಅದು ಚೆನ್ನಾಗೇ ಇತ್ತು. ಆದರೆ ನನಗೆ ಕೊಕೊನಟ್ ಮಾತ್ರ ತುಂಬ ಇಷ್ಟ ಆಯಿತು, ಸಖತ್ತಾಗಿತ್ತು.